Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಷಯ ನಮ್ಮ ನೇಕಾರ ಬಾಂಧವರ ಅವರ ಕಷ್ಟಗಳು, ಸೀರೆ ನೇಯ್ಬೇಕಾದ್ರೆ ಏನೇನು ಕಷ್ಟದಾವ, ಅವರ ಭಾವನೆಗಳು ಏನದಾವ ಅಂತ ಕೇಳೋಣ್ರಿ. ಇವತ್ತು ನಾವು ಒಬ್ಬರ ಮನೆಗೆ ಬಂದೀವಿ, ಶಂಕರಪ್ಪ ಗದಿಗೆಪ್ಪ ಮಂತ್ರಿಗೆ ಅನ್ನೋರ ಮನೆಗೆ ಬಂದಿದ್ದೀವಿ. ಇವತ್ತು ನಮ್ಮ ನೇಕಾರ ಬಾಂಧವರಿಗೆಲ್ಲರಿಗೂ ಮೂಲದಂಥವ್ರು ದೇವಲ ದೇವಾಂಗ ಮಹರ್ಷಿ ಅವ್ರ ಶ್ಲೋಕವನ್ನ ಹೇಳ್ಬಿಡೋಣ್ರಿ. ಅವರ ಮ ಅವರ ಶ್ಲೋಕ ಹೀಗಿದೆ. ಹಂಜಿಯನೇ ತಾತಂದು ತಂತುವಿನ ರಚಿಸಿ ಮುಚ್ಚಿ ತೆರೆಯುವ ತಂತುವಿನ ಅಣುವಿನಲ್ಲಿ ಎಚ್ಚರದ ಕೊಂಬಿನಲ್ಲಿ ಮತ್ತೊಂದು ತಂತುವಿನ ಪೋಣಿಸಿ ತನ್ನ ಅರ್ಧ ದೇಹವನ್ನು ಭೂಗರ್ಭದೊಳಿರಿಸಿ ಉಳಿದರ್ಧ ದೇಹವನ್ನು ಸಕಲಾಂಗಗಳ ಧನಿಸಿ ತ್ರಿಕರಣಂ ಶುದ್ಧಿಯಿಂದ ನೇಯ್ದು ದೇವಾಂಗನೇರ ಅಂಗವನ್ನು ಮುಚ್ಚಿದ ದೇವಲ ಮಹರ್ಷಿ ಇವನು. ಇವ್ರಿಗೊಂದು ಒಂದು ನಮನಗಳನ್ನು ಸಲ್ಲಿಸೋನು. ಓಕೆ, ಇಲ್ಲ ಅಮ್ಮನ ಅಮ್ಮ ನಮ್ಮ ಇಲ್ಲ ಇಲ್ಲ ಅಮ್ಮನ ಮಾತಾಡ್ಸೋನು. ಅಮ್ಮ ನಮಸ್ತೆ, ಹೆಂಗದಿರಿ?
ನಮಸ್ತೆ ರೀ. ಹಾಂ, ಆರಾಮದೀವಿ ರೀ, ನೀವು ಆರಾಮದಿರಾ?
ಆರಾಮದಿರಿ? ನಾವು ಆರಾಮದೀವಿ ರೀ.
ಆರಾಮ.
ನಿಮ್ದು ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸ್ರು ರೀ ಇಂದ್ರಾಬಾಯಿ ರೀ, ಮಂತ್ರಗಿ ಇಂದ್ರಾಬಾಯಿ ರೀ.
ಹಾಂ ರೀ.
ಹ್ಞೂ.
ಏನು ಮಾಡತ್ತೀರಿ ನೀವು ಇದನ್ನು?
ಕಣ್ಗೆ ಸುತ್ತಾಕತ್ತೀವಿ ರೀ.
ಕಣ್ಕಿ ಸುತ್ತಾತ್ತೀರಿ.
ಹ್ಞೂ ರೀ.
ಹಾಂ, ನೀವು ಈ ಕಂಡ್ಕಿನ ಒಂದು ಸೀರೆ ನೇಯ್ಬೇಕಾರೆ ನಮ್ಮ ಫಸ್ಟ್ ನೀವು ಸೀರೆ ನೇಯ್ಗೆ ನೇಯ್ತಿರಲ್ಲ, ಫಸ್ಟ್ ಏನು ಮಾಡ್ತೀರಿ?
ಹ್ಞೂ ರೀ.
ಈ ಕಂಡಿಕೆ ಎಷ್ಟು ಆಗ್ಬೇಕು ನೀವು ನೇಯ್ಬೇಕಾರ?
ನಾಲ್ಕು ಆಗ್ಬೇಕು ರೀ, ತಿರುಕೀವಿ ರೀ.
ನಾಲ್ಕು ನಾಲ್ಕು ಇಂಥವು ಕಲರ್ ಕಲರ್ ಇರ್ತಾವ.
ಹ್ಞೂ ರೀ. ಹ್ಞೂ ರೀ.
ಇವಕ್ಕೆ ಏನಂತೀವಿ ನಾವು? ಇವಕ್ಕೆ ಗಣಿ ಅಂತೀವಿ.
ಗಣಿ ಅಂತವ್ರಿ. ಹ್ಞೂ ರೀ.
ಓಕೆ, ಅದ್ರಲ್ಲಿಂತ ಇದನ್ನು ಸುತ್ತಬೇಕು.
ಹ್ಞೂ ರೀ.
ಓಕೆ, ಈ ಥರ ಒಂದು ಇದಾಗ್ಬೇಕಾದ್ರೆ ನಾಲ್ಕು ಕಂಡಿಕೆ ಆಗ್ಬೇಕು,
ಹ್ಞೂ, ನಾಲ್ಕು ಆಗ್ಬೇಕು ರೀ.
ಎಂಟು ಗಂಟೆಗೆ ಆಗ್ಬೇಕ್ರಿ ಒಂದು ಸೀರೆ ತಯಾರು ಒಂದು ಮಡಿಕೆಗೆ ನಾಲ್ಕು,
ಒಂದು ಸೀರೆಗೆ ಎಂಟು ಆಗ್ಬೇಕು ರೀ.
ಎಂಟು ಕಂಡಿಕೆ ಆಗ್ಬೇಕು.
ಎಂಟು ಗಂಟೆ.
ಹ್ಞೂ.
ಓಕೆ, ಇದು ಆದಮೇಲೆ ಈ ಕಂಡಿಕೆದು ಮುಗಿತೈತಿ. ಆಮೇಲೆ ಏನು ಮಾಡ್ಬೇಕು ನಾವು ಸೀರೆ ಬರ್ಬೇಕಾ?
ಮತ್ತೇನು
ಆ ಕಟ್ಗೆ ತೊಗೊಂಡೋಗಿ ನೇಯ್ಬೇಕದು
ಹಾಂ ರೀ,
ನೇಯ್ಬೇಕು.
ಸೀರೆ ನೇಯ್ಬೇಕು.
ನೇಯ್ಬೇಕು
ಹ್ಞೂ
ಹ್ಞೂ ರೀ.
ಸೀರೆ ಒಳಗೆ.
ಹ್ಞೂ ಇದು ಹಣಿಗೆ ರೀ, ತಾನು ಹಾಂ ತಾನು ಹಾಕೊಳ್ಳೋದು ರೀ, ತಾಣ್ ಹಣೆ ಅದು.
ಮತ್ತಿದು ಹಣಿಗಿರಿದೆ ತಾನು ಹಾಕೋದ್ರಿ, ತಾನು ಹಾಕೊಳ್ಳೋದ್ರಿ. ಇಂಥದ್ದು ಒಂದು ಪೂರ್ತಿ ಆಗ್ಬೇಕೇನ್ರಿ ಕಾಕಾರಿ?
ಹಾಂ ಹಾಂ ಇದಕ್ಕಿಂತ ದೊಡ್ಡದಿರ್ಬೇಕು ರೀ. ಒಂದು ಪೂರ್ತಿ ಇದನ್ನು ಕೆಚ್ಚಿದಾಗ ನಾವು ನೇಯ್ಬೇಕು.
ಪೂರ್ತಿ ಆಗತ್ತೆ ರೀ.
ಹಾಂ, ಒಂದು ತಾಣಿಗೆ ಹೆಸ್ರು, ಒಂದು ತಾಣಿಗೆ ಲೆಮನ್, ಎರಡು ತಾಣಿಗೆ ಬೇಕು ಒಂದು ಸೀರೆ ಆಗ್ಬೇಕು.
ಓಕೆ, ಹ್ಞೂ ಓ, ಒಂದು ಸೀರೆ ಆಗ್ಬೇಕಾರೆ ಎರಡು ಟಾನಿಗೆ ಬೇಕು.
ಎರಡು ತಾಣಿಗೆ.
ಇಲ್ಲ ಇಲ್ಲ ಬಾ. ನಮಸ್ತೆ ರೀ ಕಾಕಾರಿ.
ನಮಸ್ಕಾರ, ಆರಾಮಿದ್ದೀವಿ ನೋಡಿರಿ, ನೀವು ಹಾಂ
ಹ್ಞೂ, ಆರಾಮದಿರಿ? ಅದಿರ್ರಿ, ನಾವು ಆರಾಮದೀವಿ ರೀ. ಓಕೆ, ನಮಗೆ ಅದು ಮಗ್ಗ ತೋರಿಸ್ತೀರಿ ಸ್ವಲ್ಪ?
ಹಾಂ
ಆಮೇಲೆ ಇದು ಆದಮೇಲೆ ಮತ್ತೆ ಹನಿಗೆ ಅಂತ ಬರುತ್ತಲ್ರಿ, ಅಲ್ಲೈತೇನು?
ಹಾಂ ನೆಕ್ಸ್ಟ್.
ಹ್ಞೂ, ತೋರಿಸ್ರಿ. ಇದು ಸೀರೆ ಮಾಡ್ಬೇಕನ್ನ ಅದು ಸೀರೆ ತಯಾರಾಗ್ಬೇಕಾದ್ರೆ ಇದು ಅವಶ್ಯ ಐತ್ರಿ ಹಂಗಾರ?
ಹಾಂ, ಇದು ಅವಶ್ಯ ರೀ.
ಅವಶ್ಯ ಐತ್ರಿ.
ಹಾಂ, ಇದನ್ನು ತೊಗೊಂಡು ನಾವು ಕೆಚ್ಚಿ ಕ್ಯಾಟ ಮಗ್ಗಕ್ಕೆ ಹಾಕೊಂಡು ನೇಯ್ಬೇಕು.
ಮಗ್ಗಕ್ಕೆ ಇದನ್ನ ಮಗ್ಗಕ್ಕೆ ಹಾಕೋತೀರಿ.
ಹೌದು, ಇದನ್ನು ಮಗ್ಗಕ್ಕೆ ಹಾಕೊಂಡು
ಕೆಚ್ ಕೆಸ ಮಗ್ಗಕ್ಕೆ
ಓಕೆ,
ಹ್ಞೂ
ಹಾಕೊಳ್ಳೋದು ರೀ.
ಹಂಗಾರೆ ನಮ್ಗೆ ನೇಯ್ದೊಂದು ಸ್ವಲ್ಪ ತೋರಿಸ್ರಿ.
ಹಾಂ,
ಹ್ಞೂ.
ಮುಂದ್ಕತ್ತವ್ರಿ. ಒಬ್ರು ಒಂದು ಸೀರೆ ನೇಯ್ಬೇಕಾರೆ ಕಾಕಾರಿ ಇಬ್ರು ಕುಡಿಸಿ ಇಬ್ರು ಆಗ್ಬೇಕಂದ್ರೆ ಒಬ್ರು ನಡಿತೈತ್ರಿ.
ಇದಕ್ಕೆ ಸೆರಗು ಹಾಕಕ್ಕೆ ಒಬ್ಬರು ಬೇಕು ರೀ.
ಸೆರಗ್ ಹಾಕಕ್ಕೆ ಒಬ್ಬರು ಬೇಕ್ರಿ, ಇಬ್ರು ಬೇಕ್ರಿ,
ಕೆಂಪು ಕೆಂಪು ಸೆರಗು ಹಾಕುವಾಗ ಇಬ್ಬರು ಬೇಕು. ಹಾಂ, ಮತ್ತು ಮುಂದೆ ಸೀರೆ ನೇಯ್ಬೇಕಾದ್ರೆ ಒಬ್ರು ಬೇಕು, ಒಬ್ರು ಬೇಕು.
ಒಬ್ರು ಬೇಕ್ರಿ. ಹಂಗಾರೆ ನೀವು ಸೀರೆ ನೇಯಕತ್ತಿ ಎಷ್ಟು ವರ್ಷ ಆತ?
ನಾವು ನೇಯಕತ್ತಿ ನಲ್ವತ್ತು ವರ್ಷ ಆಯ್ತು, ನಲ್ವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷ ಆತ್ರಿ. ಮತ್ತು ಇದರಿಂದ ಬೇರೆ ಏನಾರ ಕೆಲಸ ಮಾಡ್ತೀರತ್ತ ಇದು ಬಂದ?
ಇದೇ ಒಂದೇ ರೀ, ಮತ್ತೇನೂ ನಮ್ಗೆ ಬರೋಂಗಿಲ್ಲ, ಇದೇ ಒಂದೇ.
ಹಾಂ ರೀ ಕಾಕಾರಿ, ಹೌದ್ರಿ. ಹಾಂ ರೀ.
ಹ್ಞೂ.
ಮುಂದ್ಕತ್ತವ್ರಿ, ಅಲ್ಲೂ ಇಲ್ಲಿ ಕೂಡ ಎರಡು ನೋಡ್ರಿ ಫ್ರೆಂಡ್, ನಮ್ಮ ನೇಕಾರ ಕಷ್ಟಗಳು ಏನದಾವ ಅಂತಂದು ಒಂದು ಸೀರೆ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕು ಅನ್ನೋದನ್ನ ನಾವು ನೋಡ್ಕೊಳ್ಳೋಣ ನೋಡ್ರಿ. ಅಲ್ಲಿ ನೋಡ್ರಿ ನೇಯ್ಲಿಕತ್ತಾರ ನೋಡ್ರಿ. ಮತ್ತೆ ಅದು ಆ ಕಡೆಯಿಂದ ಬರ್ಬೇಕು, ಇದು ಈ ಕಡೆಯಿಂದ ಬರ್ಬೇಕು ನೋಡ್ರಿ. ಒಂದೊಂದು ದಾರಾನು ಅವರು ಕಷ್ಟಪಟ್ಟು ನೇಯ್ದಾಗನ ಅವ್ರಿಗೆ ಏನಾಗುತ್ತ, ಒಂದು ಹೊತ್ತಿನ ಊಟಕ್ಕೆ ಅವ್ರಿಗೆ ಆಧಾರ ಆಗುತ್ತೆ, ಇಲ್ಲಕಂದ್ರೆ ಏನೂ ಇಲ್ಲ. ಕಾಕ ನೀವು ನೇಯ್ದಿದ್ ಒಂದು ಸೀರೆ ತೋರಿಸ್ತೀರಿ ನಮ್ಗೆ?
ಹ್ಞೂ ರೀ, ಹ್ಞೂ.
ಹ್ಞೂ ಅಮ್ಮ, ಸೀರೆ ಭಾಳ ಸೂಪರ್ ಐತಿ, ಚಂದ ಐತ್ರಿ ಸೀರೆ.
ಹ್ಞೂ ರೀ.
ಇದು ನೀವು ನೇಯ್ದಿದ್ದ ಸೀರೆ ರೀ?
ಹ್ಞೂ ರೀ, ನಾನು.
ಖುಷಿ ಆತು ನಮಗೆ ನೋಡ್ಕ್ಯಾರ.
ಹ್ಞೂ ರೀ, ಹ್ಞೂ ರೀ.
ಓಕೆ ಅಮ್ಮ, ಸೀರೆ ಎಷ್ಟು ರೇಟಿಗೆ ಹೋಗ್ಬೋದು ಸೀರೆ ಇವು?
ಹ್ಞೂ.
ಸೀರೆ ಹನ್ನೆರಡುವರೆ ನೂರು ಹೋಗತ್ತೆ ಇದು.
ಹನ್ನೆರಡುವರೆ ನೂರು ಹೋಗತ್ರಿ.
ಹ್ಞೂ
ಹ್ಞೂ.
ಇದೆಲ್ಲ ಪಲ್ಲು, ಇದೆಲ್ಲ ರೇಷ್ಮೆ ಏನ್ರಿ?
ಹ್ಞೂ ರೀ.
ಹ್ಞೂ, ಎಲ್ಲ ಫುಲ್ ರೇಷ್ಮೆ
ಹ್ಞೂ
ರೇಷ್ಮೆ ಸೀರೆ.
ರೇಷ್ಮೆ.
ಹ್ಞೂ.
ಹ್ಞೂ ಆದ್ರೆ ನೀವು ಎಷ್ಟು ಕಷ್ಟಪಡ್ತೀರಿ ಗೊತ್ತಾನೆ ಇದ್ರದ್ದೇ?
ಹಾಂ,
ಮನ್ಯಾಸ್ ಮಂದಿ ದುಡಿದ್ರು ಏನೈತಿ, ಏನು ಇದು ಆಗೋದಿಲ್ಲ ನೇಗಿದ್ರೆ.
ಒಂದು ಸೀರೆ ತಯಾರಾಗ್ಬೇಕಾದ್ರೆ ನಾಲ್ಕು ಮಂದಿ ಬೇಕು ರೀ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ,
ಹ್ಞೂ, ಒಬ್ರು ಕಣ್ಕಿ ಸುತ್ತೋರು, ಒಬ್ರು ತಾನು ಹಾಕೋರು, ಮತ್ತೊಬ್ರು ಕೆಚ್ಚೋರು, ನಾವೊಬ್ರು ನೇಯೋರು.
ಹಾಂ ರೀ. ಕಾಕಾರ, ಇದರಿಂದ ಕಷ್ಟಗಳು ಏನದ ನಿಮ್ದು ಹೇಳ್ರಿ ನಮಗೆ. ಹಿಂದಕ್ಕೆ ಸರಿ.
ನಮ್ಮದು ಇದರ್ಲಿಂದನ ಒಟ್ಟಿಗೆ ಎಲ್ಲ ರೀ.
ಹಾಂ ರೀ.
ನಾವು ಮತ್ತೊಂದು ಏನು ದಂಧೆ ನಮ್ಗೆ ಬರೋಂಗಿಲ್ಲ, ಬರೋಂಗಿಲ್ಲ.
ನಿಮಗೆ ಬರಂಗಿಲ್ಲ.
ನಾವು ನೇಯ್ಗೆ ದಂಧೆಲಿದ್ದಾನೆ ಇದು.
ಎಷ್ಟು ಮತ್ತು ಮಕ್ಳಿಗೆ ಓದಿಸ್ಬೇಕಾರೆ ಎಲ್ಲಕ್ಕೂ ನಿಮ್ಗೆ ಹೆಂಗೆ ನೀವು ಇದನ್ನು ಮಾಡ್ತೀರಿ?
ನಮಗೆ ಏನೈತಿ, ನಿಗಿದ್ರೆ ಕಲ್ಸುದ್ರಿ, ಇಲ್ಲಕಂದ್ರೆ ಇಲ್ಲ ರೀ.
ಯಾರು ಮಾತಾಡ್ತಾರ ನಮ್ಮಲ್ಲಿ? ಹಾಂ ರೀ, ಹಾಂ ರೀ.
ಮತ್ತೇನು ಮಾಡೋದು ರೀ? ಹ್ಞೂ, ಅದ್ರ ಮ್ಯಾಗ ನಮ್ಮದು ಹೊಟ್ಟೆ ಜೀವನ ರೀ.
ಹೌದು ರೀ.
ಹ್ಞೂ, ಹಿಂಗಾಗಿ ಹುಡುಗರಿಗೆ.
ನಾನು ಒಂದು ನಿಮಗೆಲ್ಲ ವಾರಕ್ಕೆ ಏನು ಎಷ್ಟು ಒಂದು ಸೀರೆ ನೇಯ್ದಾಗ ವಾರಕ್ಕೆ ಅಂದ್ರೆ ಒಂದು ಸೀರೆ ಆಗತ್ತಮ್ಮ ಇದು?
ಹಾಂ, ಒಂದು ಸೀರೆ ಎರಡು ಸೀರೆ ಅಷ್ಟು ಆಕ್ಕವ್ರಿ,
ಹಾಂ, ವಾರಕ್ಕೆ ಎರಡು ಸೀರೆ ನೇಯ್ತೀವಿ ರೀ,
ಅದ
ಎರಡು ಆಕ್ಕವ್ರಿ.
ಎರಡು ಸೀರೆ ನೇಯ್ತೀವಿ.
ಅಷ್ಟು ಕಷ್ಟಕ್ಕೆ ಆಗ್ಬಿಡ್ತೈತಿ ಎಲ್ಲ.
ಹ್ಞೂ ರೀ, ಎಲ್ಲ
ಅಲ್ಲಿಲ್ಲ, ಅಲ್ಲಿಗೆ ನೇಯ್ತೀವಿ.
ಮಕ್ಕಳನ್ನ ಓದಿಗೆ ಏನು ಮಾಡ್ತೀರಿ ಮತ್ತು ಮಕ್ಕಳು?
ಅಲ್ಲಿಂದ ಅಲ್ಲಿಗೆ ರೀ. ಏನು ಮಕ್ಳಿಗೆ ಏನು ಸಾಲಿ ಗೀಲಿ ಇಲ್ಲ ರೀ.
ಮಕ್ಕಳಿಗೆ ಏನಿಲ್ಲ ರೀ, ಅದಷ್ಟೇ. ನಾವು ಮೊದಲು ಇದ್ರಾಗ ಸಿಗುದ ನಾಲ್ಕುನೂರು ರೂಪಾಯಿ ಸಿಗುತ್ತೆ.
ಹೌದು ರೀ,
ಎರಡು ಸೀರೆ ಕೂಡಿ ನಾಲ್ಕುನೂರು ರೂಪಾಯಿ ಸಿಗುತ್ತೆ.
ನಾಲ್ಕುನೂರು ರೂಪಾಯಿ ಸಿಗತ್ತೆ ರೀ.
ಹ್ಞೂ, ಉಳ್ಕಿದಷ್ಟು ಬಂಡಲಿಗೆ ಮತ್ತೆ ನಾವು ರೊಕ್ಕ ಹಾಕೊಂಡು ಮತ್ತೆ ಬಂಡಲ್ ತರಬೇಕು.
ನೋಡಿ ಫ್ರೆಂಡ್ಸ್, ನಮ್ಮ ನೇಕಾರ ಕಷ್ಟಗಳು ಏನದಾವಂತ. ಇವು ಕುಣಿಮಗ್ಗ ಅಂತ ಕರಿತೀವಿ. ಇವಕ್ಕೆ ಯಾವ ಕರೆಂಟ್ನು ಬೇಕಾಗಂಗಿಲ್ಲ. ಅವರಷ್ಟು ಕಷ್ಟಪಟ್ಟು ನೇಯ್ದ ಮಕ್ಳಿಗೆ ಕೂಡ ಅವರಿಗೆ ವಿದ್ಯಾಭ್ಯಾಸ ಮಾಡ್ಸೋಕ್ಕೂ ಅವ್ರ ಕಡೆ ಅಷ್ಟು ಶಕ್ತಿ ಇಲ್ಲ.
ಬಂಡಲ್
ನಮ್ಮ ನೇಕಾರ ಕಷ್ಟಗಳನ್ನು ಸ್ವಲ್ಪ ನೋಡ್ರಿಲ್ಲೇ.
ನಿಗಲ್ಕೆ ಹುಡುಗರು ಸಾಲಿ ಬಿಡಿಸಿ ಮನ್ಯಾಗ ಕುಂದಿರ್ಸೀವಿ ರೀ. ಏನು ಮಾಡಿದ್ರಿ ಸರ್?
ಹ್ಞೂ ಹ್ಞೂ
ಇವನ್ನೆಲ್ಲ ನಾವು ರೊಕ್ಕ ಕೊಟ್ಟು ತೊಗೊಂಬಂದು ಇದನ್ನು ನೇಯ್ಬೇಕು ಇವನ್ನೆಲ್ಲ ನೇಯ್ಬೇಕು.
ನೇಯ್ಬೇಕ್ರಿ ಇವನ್ನೆಲ್ಲ.
ಎಲ್ಲ ಇವನ್ನ ತೊಗೊಂಬಂದು ನೇಯ್ಬೇಕು.
ಹ್ಞೂ ರೀ.
ಎಷ್ಟು ಭಾವನೆಗಳದಾವ್ರಿ, ಎಷ್ಟು ಕಷ್ಟಗಳದಾವು.
ಹ್ಞೂ ಹ್ಞೂ ರೀ.
ಇದಕ್ಕೆಲ್ಲ ಖರ್ಚ ರೊಕ್ಕ ಹಾಕಿ ಕ್ಯಾಟ್ ತಂದು ಕ್ಯಾಟ್ ಎಲ್ಲ ತಯಾರು
ಇವೆಲ್ಲ ಆಗ್ಬೇಕಾದ್ರೆ ಒಂದು ಸೀರೆ ತಯಾರು ಆಗ್ಬೇಕಾದ್ರೆ ಎಷ್ಟೆಲ್ಲ.
ಎಲ್ಲ ಹಣೆಲ್ಲ ಆಗತ್ತೆ ರೀ.
ಬೇಕಾದ್ರೆ
ಹ್ಞೂ ರೀ.
ಎಲ್ಲ ಬೇರೆ ರೇಟ್.
ಹಾಂ, ಇದು ಒಂದು ಸೀರೆ ತಯಾರಾಗ್ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಹಿಡಿತೈತೆ.
ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕ್ರಿ ಇವಕ್ಕೆ.
ಹ್ಞೂ, ನಮ್ಮ ಸೀರೆ ಹನ್ನೆರಡುವರೆ ನೂರು ಆಕೈತಿ.
ಹ್ಞೂ ಹ್ಞೂ ರೀ.
ಹನ್ನೆರಡು ನೂರು ಆಗುತ್ತೆ.
ಹ್ಞೂ.
ನಿಮಗೆ ಉಳಿದಿದ್ರಾಗ ಏನು?
ಎರಡೂವರೆ ನೂರು ಅಷ್ಟೇ, ಎರಡೂವರೆ ನೂರು ರೂಪಾಯಿ ಅಷ್ಟೇ ನಮಗೆ ಸಿಗತ್ತೆ ಅದು.
ಹಾಂ, ಇಲ್ಲ ರೀ. ನಾವು ಮನ್ಯಾಗ ಸುಮ್ಮನೆ ದುಡಿದ್ರು ಐವತ್ತು ರೂಪಾಯಿ ಬೀಳಂಗಿಲ್ಲ ರೀ. ಚಂಚನ ದುಡಿದ್ರು ಐವತ್ತು ರೂಪಾಯಿ ಬೀಳಂಗಿಲ್ಲ ರೀ. ಏನು ಮಾಡೋದು?
ಎಷ್ಟು ಕಷ್ಟ ಐತ್ರಿ.
ಹ್ಞೂ ರೀ.
ನಿಮ್ಗೆ ಇನ್ನೂ ಹೆಚ್ಚಿನ ರೇಟ್ನೇ ಸಿಗಲಿ ಅಂತ ನಾ ಕೇಳ್ಕೊತೀನಿ ದೇವ್ರ ಹತ್ರ.
ನಾವು ಐದು ಜನ ಇದ್ದೀವಿ ರೀ.
ಹಾಂ ಹಾಂ, ಆಯ್ತು ರೀ.
ಹ್ಞೂ,
ಆ ದೇವಲ ದೇವಾಗ ಮರ್ಸಿ ನಿಮ್ಮನ್ನ ಕಾಪಾಡಲಿ ಅಂತ ಕೇಳ್ಕೊತೀನಿ.
ಹಾಂ, ಆಯ್ತು ರೀ.
ಯಾಕಂದ್ರೆ ನಿಮ್ಮ ಸೀರೆಗೆ ತಕ್ಕ ಬೆಲೆ ಸಿಗವಲ್ದು ನಿಮಗೀಗ.
ಹಾಂ, ಏನಿಲ್ಲ ರೀ.
ಸಿಗೋದಿಲ್ಲ.
ಫ್ರೆಂಡ್ಸ್, ಯಾರಾದ್ರೂ ನೋಡತ್ತಂದ್ರೆ ನೇಕಾರ ಕುಲ ಬಾಂಧವ್ರ ಬಗ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೆಚ್ಚಿನ ರೇಟಿಗೆ ಸಿಗ್ಬೇಕು ಅವ್ರಿಗೆ. ಅವ್ರು ಕಷ್ಟಪಡೋದು ನೋಡಿದ್ರಪ್ಪ ಅಂದ್ರೆ ನಮಗೆ ಒಂಥರ ಮನಸ್ಸಿಗೆ ನೋವಾಗತ್ತೆ. ಅವ್ರ ತಕ್ಕ ಬೆಲೆ ಸಿಗಲಿ ಅಂತ ನಾ ದೇವ್ರನ್ನ ಪ್ರಾರ್ಥಿಸ್ತೀನಿ ಅಂತಕ.
ಆಯ್ತು ಆಯ್ತು ರೀ.
ನಿಮ್ಗೆ ಒಳ್ಳೇದಾಗಲಿ ಅಮ್ಮ.
ಆಯ್ತು ರೀ, ಆಯ್ತು.
ನಮಸ್ಕಾರ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. Thank you friends, thanks for watching.
ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ಅವನು ಮಾಡಿದ ತಪದ ಫಲ ಅನುಭವಿಸುವುದು ಸಂತತಿಯಲ್ಲ ದೇವಲ, ಋಷಿ ದೇವಲ, ದೇವಲ ಋಷಿ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ, ದೇವಲ ಋಷಿ ದೇವಲ. ನೂಲೆಳೆಯಿಂದ ಜನಿವಾರ, ಒಟುವಿಗೆ ಮೂರೆಳೆದಾರ. ನೂಲೆಳೆಯಿಂದ ಜನಿವಾರ, ಒಟುವಿಗೆ ಮೂರೆಳೆದಾರ. ಗೃಹಸ್ಥ ಜನರಿಗೆ ದೇವಲ ತಂದ ಆ ವಿಧಿಯೆಂದಿಗೂ ಚಂದ. ಗೃಹಸ್ಥ ಜನರಿಗೆ ದೇವಲ ತಂದ ಆ ವಿಧಿಯೆಂದಿಗೂ ಚಂದ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ. ದೇವ ದೇವರಿಗೆ ವಸ್ತ್ರದ ಕೂಲ ನೀಡಿದ ಮೊದಲಿಗ ದೇವಲ, ದೇವಲ ಋಷಿ ದೇವಲ.
ಫ್ರೆಂಡ್ಸ್, ನೋಡಿದ್ರಲ್ಲ ನೇಕಾರರ ಕಷ್ಟಗಳು ಎಷ್ಟು ಅದಾವ ಅಂತಂದು. ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕೆ ಅವರು ಕಷ್ಟ ಆಗೈತಿ. ಹಾಗಾಗಿ ಒಂದು ಸೀರೆಗೆ ಬೆಲೆ ನೀವು ಹೆಚ್ಚಿನ ರೀತಿಯೊಳಗೆ ಕೊಟ್ರೆ ಅವ್ರ ಮಕ್ಳಿಗೆ ವಿದ್ಯಾಭ್ಯಾಸರ ಮಾಡಿಸ್ತಾರೆ ಅವ್ರು. ಅವ್ರ ಮಕ್ಳ ವಿದ್ಯಾಭ್ಯಾಸ ಅಪೂರ್ಣ ಆದ್ರಂದ್ರೆ ಅದು ಪೂರ್ಣ ಆಗೋದು ಯಾವಾಗ? ಅವ್ರು ತಮ್ಮ ಜೀವನ ಭಾಳ ಬೆಳಗುದಾರೆ ಯಾವಾಗ ಅವ್ರದ್ದು? ಅದಕ್ಕೆ ದಯವಿಟ್ಟು ಏನು ಮಾಡಿರಿ, ದಯವಿಟ್ಟು ಆ ಸೀರೆಗೆ ಅದ್ರ ಕರೆಕ್ಟಾಗಿ ಬೆಲೆ ಕೊಡಿರಿ. ಅಂದ್ರೆ ಬೆಲೆ ಕೊಟ್ರೆ ಅವ್ರದ್ದು ಮುಂದಿನ ಜೀವನ ಸುಖಮಯವಾಗಿ ಸಾಗಲಿ ಅಂತಂದು ಎಲ್ಲರನ್ನೂ ಕೇಳ್ಕೊತೀನಿ. ಹಂಗೆ ದೇವಾಲ ದೇವಾಂಗ ಮಹರ್ಷಿ ಮತ್ತು ನಮ್ಮ ತಾಯಿ ಕುಲದೇವತೆ ಬನಶಂಕರಿ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ, ಅವ್ರ ಜೀವನ ಬೆಳಗಲಿ, ಅವರ ಅವ್ರ ದೇವರ ಆಶೀರ್ವಾದ ಮತ್ತು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.